ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರ ಬಗ್ಗೆ 20 ಸಾಲುಗಳ ಪ್ರಬಂಧ ಅಥವಾ ಭಾಷಣ. 1. ಸುಭಾಷ್ ಚಂದ್ರ ಬೋಸ್ ಅವರು 23 ಜನವರಿ 1897 ರಂದು ಒಡಿಶಾದ ಕಟಕ್ನಲ್ಲಿ ಜನಿಸಿದರು. 2. ತಂದೆ ಜಾನಕಿನಾಥ ಬೋಸ್, ತಾಯಿ ಪ್ರಭಾವತಿ ದಂಪತಿಗಳ 14 ಜನ ಮಕ್ಕಳಲ್ಲಿ ಸುಭಾಷ್ 9ನೇ ಮಗು. 3. ಸ್ವಾಮಿ ವಿವೇಕಾನಂದ ಮತ್ತು ರಾಮಕೃಷ್ಣ ಪರಮಹಂಸರ ಬೋಧನೆಗಳು ಅವರನ್ನು ಹೆಚ್ಚು ಪ್ರಭಾವಿಸಿತ್ತು. 4. ಸುಭಾಷ್ ಚಂದ್ರ ಬೋಸ್ 1913ರ ಮೆಟ್ರಿಕ್ಯುಲೇಷನ್ ಪರೀಕ್ಷೆಯಲ್ಲಿ ಎರಡನೇ ಸ್ಥಾನ ಪಡೆದರು. 5. ಅವರು 1919ರಲ್ಲಿ ಭಾರತೀಯ ನಾಗರಿಕ ಸೇವೆಗಳ ಪರೀಕ್ಷೆಯಲ್ಲಿ ನಾಲ್ಕನೇ ಸ್ಥಾನ ಪಡೆದರು. ಆದರೆ 23 ಜನವರಿ 1921ರಂದು ರಾಜೀನಾಮೆ ನೀಡಿದರು. 6. ನೇತಾಜಿ 1921ರಲ್ಲಿ ಸ್ವರಾಜ್ ಎಂಬ ಪತ್ರಿಕೆಯನ್ನು ಪ್ರಾರಂಭಿಸಿದರು. 7. ಅವರು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆಯಾದ ನಂತರ 1928ರಲ್ಲಿ ಕಾಂಗ್ರೆಸ್ ಸ್ವಯಂಸೇವಕ ದಳವನ್ನು ರಚಿಸಿದರು. 8. ಅವರು 1937ರಲ್ಲಿ ಜರ್ಮನಿಯಲ್ಲಿ ಎಮಿಲಿ ಶೆಂಕ್ಲ್ ಅವರನ್ನು ವಿವಾಹವಾದರು. ಅವರು the great Indian struggle ಪುಸ್ತಕವನ್ನು ಬರೆಯಲು ಸಹಾಯ ಮಾಡಿದರು. 9. ಬೋಸ್ 1939ರಲ್ಲಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ದರು. 10. ನೀವು ನನಗೆ ರಕ್ತ ಕೊಡಿ, ನಾನು ಸ್ವಾತಂತ್ರ್ಯ ಕೊಡುತ್ತೇನೆ ಎಂಬ ಘೋಷಣೆಯನ್ನು ಸುಭಾಷ್ ಚಂದ್ರ ಬೋಸ್ ನೀಡಿದರು. 11. ರವೀಂದ್ರನಾಥ್ ಟ್ಯಾಗೋರ್ ಸುಭಾಷ್ ಚಂದ್ರ ಬೋಸ್ ಅವರನ್ನು ಮೊದಲು ನೇತಾಜಿ ಎಂದು ಕರೆದರು. ಅದು ನಂತರ ಅವರ ಗುರುತಾಯಿತು. 12. ನೇತಾಜಿ 1941ರ ಜನವರಿ 17 ರಂದು ಕಲ್ಕತ್ತಾದಲ್ಲಿ ಗೃಹಬಂಧನದಲ್ಲಿ ಜರ್ಮನಿಗೆ ತಪ್ಪಿಸಿಕೊಂಡರು. 13. ಮಹಾತ್ಮ ಗಾಂಧಿಯವರೊಂದಿಗಿನ ಅವರ ರಾಜಕೀಯ ಭಿನ್ನಾಭಿಪ್ರಾಯಗಳು ಅವರ ರಾಜೀನಾಮೆಗೆ ಕಾರಣವಾಯಿತು ಮತ್ತು ಹೊಸ ಪಕ್ಷ ಆಲ್ ಇಂಡಿಯಾ ಫಾರ್ವರ್ಡ್ ಬ್ಲಾಕ್ ರಚನೆಗೆ ಕಾರಣವಾಯಿತು. 14. ಅವರು ಬ್ರಿಟಿಷ್ ಆಳ್ವಿಕೆಯ ವಿರುದ್ಧ ಹೋರಾಡಲು 1942ರಲ್ಲಿ ಸುಮಾರು 43,000 ಸೈನಿಕರೊಂದಿಗೆ Azad Hind Fauj, Indian National Army ಅನ್ನು ಸ್ಥಾಪಿಸಿದರು. 15. ಜಪಾನ್ನ ಸಹಾಯದಿಂದ ಭಾರತೀಯ ರಾಷ್ಟ್ರೀಯ ಸೇನೆಯು 1942ರಲ್ಲಿ ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪವನ್ನು ಯಶಸ್ವಿಯಾಗಿ ನಿಯಂತ್ರಣಕ್ಕೆ ತೆಗೆದುಕೊಂಡಿತು. 16. ಭಾರತೀಯ ರಾಷ್ಟ್ರೀಯ ಸೇನೆಯು ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳನ್ನು ಸ್ವರಾಜ್ ಮತ್ತು ಶಹೀದ್ ದ್ವೀಪಗಳೆಂದು ಮರುನಾಮಕರಣ ಮಾಡಿತು. 17. ನೇತಾಜಿ 1945 ಆಗಸ್ಟ್ 18 ರಂದು ತೈಹೋಕು ಜಪಾನ್ನಲ್ಲಿ ವಿಮಾನ ಅಪಘಾತದಲ್ಲಿ ನಿಧನರಾದರು. ಆದರೆ ಈ ಸತ್ಯಕ್ಕೆ ಯಾವುದೇ ಆಧಾರವಿಲ್ಲ. 18. ನೇತಾಜಿಯವರ ಚಿತಾಭಸ್ಮವು ಟೋಕಿಯೋದ ನಿಚಿರೆನ್ ಬೌದ್ಧ ಧರ್ಮದ ರೆಂಕೋಜಿ ದೇವಾಲಯದಲ್ಲಿ ಸುರಕ್ಷಿತವಾಗಿದೆ. 19. 1992ರಲ್ಲಿ ನೇತಾಜಿಗೆ ಭಾರತ ರತ್ನ ಘೋಷಿಸಲಾಯಿತು. 20. ನೇತಾಜಿಯವರ ವಿಚಾರಧಾರೆಗಳು ಮತ್ತು ಚಿಂತನೆಗಳು ಆಧುನಿಕ ಕಾಲದಲ್ಲಿ ಸ್ಫೂರ್ತಿಯ ಮೂಲವಾಗಿದೆ.